ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಇಷ್ಟು ದೊಡ್ಡದು ಏನಪ್ಪ ಅಂತ ಅನ್ಕೋಬೋದು. ಇದಕ್ಕೆ ಏನಂತ ಕರೀತಾರೆ ಅಂದ್ರೆ ಗಜನಿಂಬೆಕಾಯಿ ಅಂತಾರೆ. ಗಜನಿಂಬೆಕಾಯಿ ಇದು ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರ ಬೆನಿಫಿಟ್ಸ್ ಏನಪ್ಪ ಅಂದರೆ, ಹೊಟ್ಟೆಯಲ್ಲಿ ಸ್ಟೋನ್ ಇರುತ್ತೆ ನೋಡಿ, ಸ್ಟೋನು ಅಥವಾ ಹಳ್ಳು ಅಂತ ಕರೀತಾರೆ, ಕಲ್ಲು ಅಂತ ಕರೀತಾರೆ. ಅದು ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸ್ಟೋನ್ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡ್ ಬರೋಣ ಬನ್ನಿ ಫ್ರೆಂಡ್ಸ್. ಇದು ಒಂದು ಆಯುರ್ವೇದಿಕ್ ಗಜನಿಂಬೆಕಾಯಿ. ಆಯುರ್ವೇದಿಕಲ್ಲಿ ತುಂಬ ಇದು ಇದೆ ಇದು. ಇದನ್ನೀಗ ನಾನು ಕಟ್ ಮಾಡ್ಕೋತೀನಿ. ಇದ್ರ ಸಿಪ್ಪೆ ಮಾತ್ರ ಸಿಕ್ಕಾಪಟ್ಟೆ ದಪ್ಪ ಇರೋದ್ರಿಂದ ನೋಡಿ, ಇನ್ನೂ ಇದು ಕಾಯಿ ಬೆಳಿಬೇಕು. ಇದು ಮಿನಿಮಮ್ ಅಷ್ಟೇ 1 ಕೆಜಿ ಅಷ್ಟಿದೆ ಈಗ ನಿಂಬೆಕಾಯಿ. ಇದು ಬಂದು ಮಿನಿಮಮ್ ಫುಲ್ ಬೆಳಿಬೇಕಾದ್ರೆ 3 ಕೆಜಿ ಹತ್ರನೇ ಬೆಳೆಯುತ್ತೆ ಅಂತ ಹೇಳಿದರು. ಇದು ಈ ಚಿಕ್ಕದು ಸಿಕ್ಕಿದೆ ನನಗೆ. ಇದರದ್ದೊಂದು ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಆಯಿತು, ಗಂಡು ಮಕ್ಕಳಿಗೆ ಆಯಿತು, ಹೊಟ್ಟೆಯಲ್ಲಿ ಹಳ್ಳಿರುತ್ತೆ ನೋಡಿ ಅವರಿಗೆ, ಮತ್ತು ಕೈಯೆಲ್ಲ ಜುಮ್ ಜುಮ್ ಬರ್ತಾ ಇರ್ತದೆ ನೋಡಿ, ಅವರಿಗೆ ತುಂಬಾ ಒಳ್ಳೆಯದು ಇದು. ನೋಡಿ, ಕಾಯಿ ನೋಡಲಿಕ್ಕೆ ಎಷ್ಟು ದಪ್ಪ ಇದೆ, ಆದರೆ ಸಿಪ್ಪೆ ನೋಡಿ ಎಷ್ಟು ದಪ್ಪ ಇದೆ ಅದರದ್ದು. ಕಾಯಿ ಎಷ್ಟು ದಪ್ಪ ಇದೆ, ಆ ಮುಕ್ಕಾಲು ಭಾಗಷ್ಟು ಸಿಪ್ಪೆನೇ ದಪ್ಪ ಇರೋದು. ಒಳಗಡೆ ನಮಗೆ ಇಷ್ಟೇ ಇಷ್ಟು ನಿಂಬೆಹಣ್ಣದ್ದು ಇದು ಸಿಕ್ತು ಫ್ರೆಂಡ್ಸ. ಇದು ತುಂಬ ಕಾಸ್ಟ್ಲಿ. ಆಯುರ್ವೇದಿಕಲ್ಲಿ ತರ್ಲಿಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಇದೆ. ಮಿನಿಮಮ್ ಒಂದು ಕಾಯಿಗೆ 1000 ಹತ್ರ ಸಿಗುತ್ತೆ ಅಂತೆ. ನನಗೆ ನಮ್ಮ ಅತ್ತೆ ಕೊಟ್ಟಿದ್ರು ಇದು, ಅಲ್ಲಿ ಅವ್ರ ತೋಟದಲ್ಲಿ ಬೆಳೆದಿರುವಂಥದ್ದು. ಫ್ರೆಂಡ್ಸ್, ಇದು ಎಲ್ಲಾದರೂ ಸಿಕ್ಕರೆ ಬಿಡಲಿಕ್ಕೆ ಹೋಗಬೇಡಿ, ತುಂಬಾ ಒಳ್ಳೇದಿದು ಆರೋಗ್ಯಕ್ಕಂತೂ. ಈ ಥರ ಇದೆ. ನೀವು ಒಮ್ಮೆ ಮನೆಯಲ್ಲಿ ಜ್ಯೂಸ್ ಮಾಡಿ ಇದನ್ನು ನೋಡಿ. ಸಿಪ್ಪೆನೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ದಪ್ಪ ಇದೆ ಸಿಪ್ಪೆ. ಒಳಗಡೆ ಇದು ಮಾತ್ರ ಚಿಕ್ಕದು, ಇಷ್ಟು ಮಾತ್ರ ಸಿಕ್ಕಿದೆ ನೋಡಿ ನನಗೆ. ಎಷ್ಟು ಸಿಕ್ಕಿದೆ, ಎಷ್ಟಿದೆ ನೋಡಿ, ಅದು ನಿಮಗೆ ಗೊತ್ತಾಗ್ತಿರ್ಬೋದಲ್ಲ ಈ ಥರ. ಈಗ ಇಲ್ಲಿ ನಾನು ಒಂದು ಜ್ಯೂಸ್ಗೆ, ಜ್ಯೂಸ್ ಜಾರಿದ್ರೆ ಅದರಲ್ಲಿ ಹಾಕೊಳ್ಳಿ. ನನ್ನ ಹತ್ರ ಜ್ಯೂಸ್ ಜಾರಿಲ್ಲ ಅಂತೇಳಿ ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಇದಕ್ಕೆ ನೀರದು ಏನು ಸೇರಿಸ್ಲಿಕ್ಕೆ ಹೋಗಬೇಡಿ, ಹಾಗೆ ರುಬ್ಕೊಳ್ಳಿ. ಇದರದ್ದು ನುಣ್ಣಗೆ ಎಷ್ಟು ಪೇಸ್ಟ್ ಆಗುತ್ತೋ ಅಷ್ಟು ನುಣ್ಣಗೆ ಇದನ್ನು ರುಬ್ಕೊಳ್ಳಿ ಚೆನ್ನಾಗಿ. ಇದನ್ನು ಒಂದು 3ರಿಂದ 4 ನಿಮಿಷ ನುಣ್ಣಗೆ ನಾವು ರುಬ್ಬಬೇಕಾಗತ್ತೆ ನೋಡಿ ಈ ಥರ. ಈಗ ಇದನ್ನು ಒಂದು ಜಾರ್ ತಗೊಂಡು ಜಾರಲ್ಲಿ ಶೋಧಿಸ್ಕೊಳ್ಳಿ ನೋಡಿ. ಈ ಥರ ಜಾರ್ ತಗೊಂಡು ನಾನು ಇಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲೆ ತಗೋಬೇಕು ಫ್ರೆಂಡ್ಸ್. ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಹಲ್ಲು ಬ್ರಷ್ ಮಾಡಿ ಖಾಲಿ ಹೊಟ್ಟೆಲೆ ತಗೋಬೇಕು. ತಗೊಂಡ ತಕ್ಷಣ ಒಂದು ದಿನಕ್ಕೆ ಯಾರಿಗಾದ್ರೂ ಸ್ಟೋನ್ ಇರೋರು ತಗೋತಿರಲ್ಲ ಜ್ಯೂಸ್, ಇದನ್ನ ತಗೊಂಡ ತಕ್ಷಣ ಒಂದು ದಿನಕ್ಕೆ ಏನೂ ಇಲ್ಲ ಅಂದ್ರೆ 6 ಲೀಟರ್ ಮೇಲೆ ನೀರು ಕುಡಿಬೇಕು. ಅವಾಗ ನಮ್ಮ ಹೊಟ್ಟೆಯಲ್ಲಿರುವಂಥ ಸ್ಟೋನನ್ನು ಹೋಗ್ತವೆ. ನೀರು ಕುಡಿದ್ರೆ ಮೂತ್ರದಿಂದ ಹೋಗ್ತವೆ. ತುಂಬಾನೇ ಒಳ್ಳೇದು ಇದು. ನೀವು ಎಲ್ಲಾದರೂ ಸಿಕ್ಕರೆ ಬಿಡಲಿಕ್ಕೆ ಹೋಗಬೇಡಿ. ಮತ್ತೆ ಇನ್ನೊಂದೇನು ಗೊತ್ತಾ, ಇದರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹೇಗೆ ಬಂದಿದೆ ಮತ್ತೆ ನನಗೆ ಎಷ್ಟು ಮಾಹಿತಿ ಗೊತ್ತಿದೆ ಇದರ ಬಗ್ಗೆ ಹೇಳಿದ್ದೀನಿ. ನಿಮ್ಗೆಲ್ಲಾದ್ರೂ ಸಿಕ್ಕರೆ ತಗೊಳ್ಳಿ. ಇದು ಕಾಯಿ ಬಿಡ್ಲಿಕ್ಕೆ ಹೋಗಬೇಡಿ. ಕೈ ಜುಮ್ ಬರೋರು, ಹೊಟ್ಟೆಯಲ್ಲಿ ಸ್ಟೋನ್ ಇರೋರಿಗೆ ತುಂಬಾನೇ ಒಳ್ಳೇದು ನೋಡಿ. ಇದು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಬೆಳಗ್ಗೆ ಖಾಲಿ ಹೊಟ್ಟೆಲೆ ತಗೋಬೇಕು ಇದನ್ನ. ಟೀ ಕಾಫಿ ಎಲ್ಲ ಕುಡಿದ ತಕ್ಷಣ ತಗೋಬಾರ್ದು. ಬೆಳಗ್ಗೆ ಖಾಲಿ ಹೊಟ್ಟೆಲೆ ತಗೊಳ್ಳಿ, ತುಂಬ ಒಳ್ಳೇದು ಇದು. ನೋಡಿ, ಈ ಥರ ಆಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.